Praise Lord, good morning. ಕರ್ತನ ರಕ್ಷಕನಾಗಿರುವಂಥ ಯೇಸುವಿನ ನಾಮದಲ್ಲಿ ಬೆಳಗಿನ ಶುಭ ವಂದನೆಗಳನ್ನು ನಿಮಗೆ ಹೇಳ್ತೇನೆ. ಯೇಸುವಿನೊಂದಿಗೆ ಪ್ರತಿದಿನವೂ ಈ ಕಾರ್ಯಕ್ರಮ ನಿಮಗೆ ಆಶೀರ್ವಾದವಾಗಿದೆ ಎಂಬುದಾಗಿ ನಾನು ನಂಬುತ್ತೇನೆ. ಪ್ರತಿದಿನ ವೀಕ್ಷಿಸ್ತಾ ಇದ್ದೀರಿ, ಕರ್ತ ನಿಮ್ಮನ್ನ ನಡೆಸಲಿ. ಹೌದು, ಇವತ್ತು ಒಂದು ದಿನ ಈ ರೀತಿಯಾಗಿ ನನ್ನ ವಿಶ್ವಾಸಿಗಳಲ್ಲಿ ಒಬ್ಬರು ಮಗನನ್ನು ತುಂಬ ಒಡೆದು ತುಂಬ ವೇದನೆ ಪಡಿಸಿದ್ರು. ನಾನು ಯಾಕೆ ಎಂಬುದಾಗಿ ಕೇಳಿದೆ. ಅವರು ತುಂಬ ದುಃಖದಲ್ಲೇ ಇದ್ರು. ನಾನು ತುಂಬ ಒಡೆದ್ಬಿಟ್ಟೆ ಮಗನ, ತುಂಬ ವೇದನೆ ಪಡಿಸ್ಬಿಟ್ಟೆ ಎಂಬುದಾಗಿ ಅವರು ಅಳ್ತಾ ಇರುವಾಗ ನಾನು ಕೇಳಿದೆ, ಯಾಕೆ ಈ ರೀತಿಯಾಗಿ ಮಾಡಿದ್ರಿ, ಹೊಡೀರಿ, ಆ ರೀತಿ ದುಃಖ ಪಡುವ ರೀತಿಯಲ್ಲಿ ಯಾಕೆ ನೀವು ಹೊಡೆದ್ರಿ ಎಂಬುದಾಗಿ ಕೇಳುವಾಗ ಅವ್ರು ಹೇಳಿದ್ರು, ನನ್ನ ಮಗ ಓದೋದ್ರಲ್ಲಿ ತುಂಬ ಡಲ್ ಆಗಿಬಿಟ್ಟಿದ್ದ, ನಾನು ಇಷ್ಟೊಂದು ಖರ್ಚು ಮಾಡ್ತೇನೆ, ಇಷ್ಟೊಂದು ಕಷ್ಟಪಟ್ಟು ಅವನ್ನ ಓದಿಸ್ಲಿಕ್ಕೆ ಎಷ್ಟೊಂದು ಪ್ರಯಾಸಗಳನ್ನ ಪಡ್ತಾ ಇದ್ದೇನೆ, ರಾತ್ರಿ ಹಗಲು ನಿಂತುಕೊಂಡು ನಾನು ದುಡಿಬೇಕಾಗಿದೆ, ದುಡಿಯೋದೆಲ್ಲ ಅವನ ಖರ್ಚಿಗೋಸ್ಕರವಾಗಿ ಅವನ ವಿದ್ಯಾಭ್ಯಾಸಕ್ಕೋಸ್ಕರವಾಗಿ ಮಾಡ್ತಾ ಇದ್ದೇನೆ, ಒಬ್ಬನೇ ಮಗ ಶಾಲೆಯಲ್ಲಿ ಕರೆದು ನನ್ನನ್ನು ಅವಮಾನ ಪಡಿಸ್ಬಿಟ್ರಲ್ಲ ಎಂಬುದಾಗಿ ದುಃಖದಲ್ಲಿ ನಾನು ದಂಡಿಸಿದೆ. ಆದರೆ ದಂಡಿಸುವಾಗ ನನಗೆ ಯೋಚನೆ ಬಂದದ್ದು ಏನಂತ ಹೇಳಿದ್ರೆ, ಅವ್ರು ಹೇಳಿದ್ದು ನನಗೆ ತುಂಬ ಇಷ್ಟವಾಯ್ತ್ರಿ. ನಾನು ಹೇಳಿದೆ, ನೀನು ದೇವರಲ್ಲಿ ಭಯಭಕ್ತಿಯಿಂದ ಇಲ್ಲ, ನೀನು ದೇವರ ಮಾರ್ಗದಲ್ಲಿ ಇಲ್ಲ, ನೀನು ಪ್ರಾರ್ಥನೆ ಮಾಡು ಮೊದಲು, ನೀನು ಪ್ರಾರ್ಥನೆ ಮಾಡಿದ್ರೆ ಇದೆಲ್ಲ ನಡೆಯುತ್ತೆ, ಪ್ರಾರ್ಥನೆ ಮಾಡಿದ್ರೆ ದೇವರು ನಿನಗೆ ಆಲೋಚನೆಗಳನ್ನು ಕೊಡ್ತಾರೆ, ನಿನ್ನನ್ನು ಬಲಪಡಿಸಿ ನಡೆಸ್ತಾರೆ ಎಂಬುದಾಗಿ ಅವನಿಗೆ ಆಲೋಚನೆ ಕೊಟ್ಟೆ. ಇವತ್ತು ನಾನು ಶಾಲೆಗೆ ಕಳಿಸ್ಲಿಲ್ಲ, ಅವನು ಉಪವಾಸದಲ್ಲಿದ್ದು ಪ್ರಾರ್ಥನೆ ಮಾಡಲಿಕ್ಕೆ ಕುಳಿತಿದ್ದಾನೆ ಎಂಬುದಾಗಿ ಹೇಳಿದ್ರು. ಅವಾಗ ನನಗೆ ಬಹಳ ಸಂತೋಷವಾಯಿತು. ಆ ವಾಕ್ಯದ ಪ್ರಕಾರವಾಗಿ ನಾನು ನಿಮಗೆ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನೋಡ್ರಿ, ಜ್ಞಾನೋಕ್ತಿಗಳ ಪುಸ್ತಕ 1ನೇ ಅಧ್ಯಾಯ 7ನೇ ವಾಕ್ಯ, ಯೆಹೋವನ ಭಯವೇ ತಿಳುವಳಿಕೆಗೆ ಮೂಲ, ಮೂರ್ಖರಾದರೂ ಜ್ಞಾನವನ್ನ ಶಿಕ್ಷೆಯನ್ನ ಅಸಡ್ಡೆ ಮಾಡುವರು. ದೇವ ಜನಗಳೇ, ಇವತ್ತು ನಾನು ನಿಮಗೆ ಹೇಳ್ತೇನೆ, ನಿಮ್ಮ ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಮೇಲೆ ಬರಬೇಕಾ, ಜ್ಞಾನದಲ್ಲಿ ಬೆಳಿಬೇಕಾ? ಕರ್ತನ ವಾಕ್ಯ ಹೇಳುವ ಪ್ರಕಾರವಾಗಿ ಯೆಹೋವನ ಭಯವನ್ನು ಅವರಿಗೆ ಕಲಿಸ್ರಿ, ವೇದ ವಾಕ್ಯವನ್ನು ಓದಲಿಕ್ಕೆ ಕಲಿಸಿಕೊಡ್ರಿ, ಸತ್ಯವೇದದಲ್ಲಿ ನಿಲ್ಲುವುದಕ್ಕೆ ಅವರಿಗೆ ಹೇಳಿಕೊಡ್ರಿ. ಖಂಡಿತವಾಗ್ಲೂ ಹೇಳ್ತೇನೆ, ಮಕ್ಕಳು ವಿದ್ಯಾಭ್ಯಾಸದಲ್ಲಿ ಎಲ್ಲದರಲ್ಲಿಯೂ, ಲೋಕದ ವ್ಯವಹಾರಗಳಲ್ಲಿ ಎಲ್ಲದರಲ್ಲಿಯೂ ಅವರು ಜ್ಞಾನವಂತರಾಗಿ ನಡೆದುಕೊಳ್ತಾರೆ. ನಿಮ್ಮನ್ನು ಎಂದಿಗೂ ತಲೆ ತಗ್ಗಿಸುವುದಕ್ಕೆ ಬಿಡೋದಿಲ್ಲ. ಕರ್ತನ ವಾಕ್ಯದ ಪ್ರಕಾರವಾಗಿ ಅವರನ್ನು ಬೆಳೆಸ್ರಿ. ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. God bless you.